Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಸ್ನೇಹಿತರೆ, ಮುಳಬಾಗಿಲು ನಗರ ಅತಿ ಹೆಚ್ಚು ರಾಜಕಾಲುವೆ ಮತ್ತು ಕೆರೆಗಳನ್ನು ಹೊಂದಿದೆ. ನಮ್ಮ ಪೂರ್ವಿಕರು ಮಾಡಿರುವ ರಾಜಕಾಲುವೆಗಳಿರ್ಬೋದು, ಕೆರೆಗಳನ್ನು ಇರ್ಬೋದು, ಇಡೀ ತಾಲೂಕಿನಲ್ಲಿ ಮುಳಬಾಗಿಲು ಮತ್ತು KOLAR ಜಿಲ್ಲೆ ಅತಿ ಹೆಚ್ಚು ಕೆರೆಗಳನ್ನು ಹೊಂದಿರುವ ಪ್ರದೇಶ ಅಂತ ಕೂಡ ಗುರುತಿಸಲಾಗಿದೆ. ಅದಕ್ಕೆ ಒಂದು ಕೆರೆಯಿಂದ ಇನ್ನೊಂದು ಕೆರೆಗೆ ರಾಜಕಾಲುವೆಗಳ ಮುಖಾಂತರ ಆ ನೀರನ್ನು ಸರಾಗವಾಗಿ ಮಾಡಲು ಪೂರ್ವಿಕರು ಮಾಡಿರುವ ಒಂದು ಒಳ್ಳೆಯ ವಿಧಾನ ಅಂತ ಕೂಡ ಹೇಳ್ಬೋದು. ಆದರೆ ಕೆಲವು ರಾಜಕಾಲುವೆಗಳ ಮೇಲೆ ಅತಿಕ್ರಮ ಕಟ್ಟಡಗಳು ನಿರ್ಮಾಣವಾಗ್ತಾ ಇದ್ದು, ಆ ರಾಜಕಾಲುವೆಗಳು ಮುಚ್ಚುವಂತಹ ಪರಿಸ್ಥಿತಿ ಆಗ್ತಾ ಇದ್ದು, ಆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವಂತಹ ಎಲ್ಲ ಪತ್ರಗಳನ್ನು, ಕಟ್ಟಡ ಕಟ್ಟುವ ಪತ್ರಗಳನ್ನು ನೀಡುವ ಮುಖಾಂತರ ಇದು ಸರ್ಕಾರದ ಸತ್ತುಗಳನ್ನು, ಸರ್ಕಾರದ ರಾಜಕಾಲುವೆಗಳನ್ನು, ಸರ್ಕಾರದ ಕೆರೆಗಳನ್ನು ಭೂಮಾಫಿಯರ ಕೈಯಲ್ಲಿ ರಾಜಕಾಲುವೆಗಳ ಮೇಲೆ ಕಟ್ಟಿರುವ ಕಟ್ಟಡಗಳ ಮೇಲೆ ನಿರ್ಮಾಣವಾಗುವ ಕೆಲಸಕ್ಕೆ ನಗರಸಭೆ ಕೂಡ ಕೈ ಜೋಡಿಸಿದೆ ಅಂದರೆ ಇದು ತಪ್ಪಾಗಲಾರದು ಅಂತ ನನ್ನ ಅನಿಸಿಕೆ. ತಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಇವತ್ತಿನ ಬೆಳಗಿನ ಜಾವ 4 ಗಂಟೆಗೆ ಬಂದ ಮಳೆ NH4 ರಸ್ತೆಯಲ್ಲಿರುವ ಬುಸಾಲಕುಂಟೆಗೆ ಹೋಗುವ ದಾರಿಯಲ್ಲಿ ಒಂದು ದೊಡ್ಡದಾದಂಥ ರಾಜಕಾಲುವೆ ಇದೆ. ಈ ರಾಜಕಾಲುವೆ ತುಂಬಿ, ಅಂದರೆ ರಾಜಕಾಲುವೆಯನ್ನು ಮುಚ್ಚಿರೋದ್ರಿಂದ ರಾಜಕಾಲುವೆಯ ಮೇಲೆ ಕಟ್ಟಡ ನಿರ್ಮಾಣ ಆಗಿ, ಖಾಸಗಿಯವರ ಕಟ್ಟಡ, ಸರ್ಕಾರದ ಕಟ್ಟಡ ಅಲ್ಲ, ನಗರಸಭೆ ಕೊಟ್ಟಂತಹ ಕಟ್ಟಡ ನಿರ್ಮಾಣಕ್ಕೆ ಕೊಟ್ಟಂತಹ ದಾಖಲೆಗಳ ಪ್ರಕಾರ ನಿರ್ಮಾಣವಾಗಿರುವುದು. ನಮ್ಮ ನಗರಸಭೆ ಕೊಟ್ಟಂತಹ ದಾಖಲೆಗಳ ಮುಖೇನ ರಾಜಕಾಲುವೆಗಳ ಮೇಲೆ ಖಾಸಗಿಯವರ ದರ್ಬಾರು ಮಾಡಿರುವ ಕಟ್ಟಡಗಳ ಮೇಲೆ ಅದರ ಪ್ರತಿಫಲ ರಾಜಕಾಲುವೆಗಳು ಮುಚ್ಚಿರೋದ್ರಿಂದ ರಸ್ತೆ ಮೇಲೆ ರಾಜಕಾಲುವೆ ಕೆರೆಗಳಿಗೆ ಹೋಗುವ ನೀರು ರಸ್ತೆ ಮೇಲೆ ಹರಿದಾಡ್ತಾ ಇದೆ. ತಾವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳು. ಇದು ಬುಸಾಲಕುಂಟೆಯ ಕೆರೆಗೆ ಹೋಗುವ ನೀರು ಸರಾಗವಾಗಿ ರಾಜಕಾಲುವೆ ಮುಖೇನ ಅಲ್ಲಿಗೆ ಕನೆಕ್ಷನ್ ಇರುವ ನೀರನ್ನು ಎಲ್ಲೋ ಒಂದು ಕಡೆ ಖಾಸಗಿಯವರ ದರ್ಬಾರಿನಿಂದ, ನಗರಸಭೆಯ ಖಾಸಗಿಯವರ ದರ್ಬಾರಿನಿಂದ ಮುಚ್ಚಲ್ಪಟ್ಟುವ ರಾಜಕಾಲುವೆ. ಇದಕ್ಕೆ ನಗರಸಭೆ ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ದಾಖಲೆಗಳನ್ನು ನೀಡುವ ಮುಖೇನ ಇಲ್ಲಿ ಕಟ್ಟಡಗಳು ನಿರ್ಮಾಣವಾಗಿದ್ದು ಈ ರಾಜಕಾಲುವೆಯನ್ನು ಮುಚ್ಚಲಾಗಿದೆ. ಈ ನೀರೆಲ್ಲ ಕೆರೆಗಳಿಗೆ ಹೋಗುವ ನೀರು ರಸ್ತೆ ಮೇಲೆ ಬಂದು ನಿಂತಿರೋದು ತಾವೆಲ್ಲ ದೃಶ್ಯಾವಳಿ ನೋಡ್ತಾ ಇರ್ಬೋದು. ಯಾವ ಅಧಿಕಾರಿಯನ್ನು ಕೇಳಬೇಕಿದು? ನಗರಸಭೆಯನ್ನು ಕೇಳಬೇಕಾ? ನಮ್ಮ ಜಿಲ್ಲಾ ಆಡಳಿತವನ್ನು ಕೇಳಬೇಕಾ?
ಇದಕ್ಕೆ ಹೊಣೆ ಯಾರು? ಇಲ್ಲಿನ ಅಧಿಕಾರಿಗಳ? ಇಲ್ಲ ನೀವು ಕಟ್ಟಡ ಕಟ್ಟಿಕೊಳ್ಳಿ ರಾಜಕಾಲುವೆ ಮೇಲೆ ಅಂತ ಕೊಟ್ಟಿರುವ ದಾಖಲೆಗಳನ್ನು ಕೊಟ್ಟಿರುವ ಅಧಿಕಾರಿಗಳ ಮೇಲೆ ನಾವು ಗೂಬೆ ಕೂರಿಸ್ಬೇಕಾ? ಯೋಚನೆ ಮಾಡಿ. ರಾಜಕಾಲುವೆಗಳು ಕೆರೆಗಳಿದ್ದರೆ ಮಾತ್ರ ಮುಂದಿನ ಪೀಳಿಗೆ ನೀರಿನ ಬವಣೆ ನೀಗಿಸಲು ಇದಾಗಿದೆ. ಅದು ಬಿಟ್ಟರೆ ನಿಮ್ಮ ಇಷ್ಟ ಪ್ರಕಾರ ರಾಜಕಾಲುವೆಗಳ ಮೇಲೆ, ಖಾಸಗಿ ದರ್ಬಾರಗಳ ಮೇಲೆ ನೀವು ಕಟ್ಟಡಗಳು ನಿರ್ಮಾಣ ಆದರೆ ಮುಂದಿನ ಪೀಳಿಗೆ ನೀರಿಗೆ ಬಹಳ ಕಷ್ಟ ಇದೆ. ನೀವು ಎಲ್ಲೆಲ್ಲೂ ನಾವು ಅಷ್ಟು ನೀರಿಗೆ ಅಷ್ಟು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ, ಇಷ್ಟು ಕೋಟಿ ರೂಪಾಯಿ ಖರ್ಚಾಗ್ತಾ ಇರೋದಲ್ಲ, ಇಲ್ಲಿನ ವ್ಯವಸ್ಥೆಗಳು ರೆಡಿ ಮಾಡಿ ನಗರಸಭೆಯವರೇ. ನಗರಸಭೆ ಪೌರಾಯುಕ್ತರಿಗೆ ನನ್ನೊಂದು ಮನವಿ, ದಯವಿಟ್ಟು ತಾವು ನಿಮ್ಮ ಅಧಿಕಾರದಲ್ಲಿ, ಯಾಕೆಂದರೆ ಈಗ ನಗರಸಭೆ ಅಧ್ಯಕ್ಷರು ಇಲ್ಲ, ಉಪಾಧ್ಯಕ್ಷರು ಇಲ್ಲ, ಅವರಿಗೆ ಯಾವುದು ನಗರಸಭೆ ಸದಸ್ಯರಿಗೆ ಯಾವುದು ಇದಿಲ್ಲ. ನೀವೇ ಈಗ ಪ್ರಥಮ ಪ್ರಜೆ ಮುಳಬಾಗಿಲಿಗೆ. ಯಾವ ವಾರ್ಡಲ್ಲಿ ಏನಾಗ್ತಿದೆ, ಯಾವ ವಾರ್ಡಲ್ಲಿ ನೀರಿನ ಬವಣೆ ಆಗ್ತಾ ಇದೆ, ಯಾವ ವಾರ್ಡ್ಗಳಲ್ಲಿ ರಾಜಕಾಲುವೆಗಳೇ ಆಗಿದೆ, ಯಾವುದು ಕಟ್ಟಡ ಅತಿಕ್ರಮಣ ಆಗಿದೆ, ಯಾವುದು ಪರಿಶೀಲನೆ ಮಾಡಿ, ಅಟ್ಲೀಸ್ಟ್ ಪಟ್ಟಿ ಆದರೂ ಮಾಡಿ ನಿಮ್ಮ ಮೇಲಿನ ಅಧಿಕಾರಿಗೆ ಕಳಿಸಿ. ಅದು ಬಿಟ್ಟು ಎಲ್ಲೋ ಒಂದು AC ರೂಮಲ್ಲಿ ಕೂತ್ಕೊಂಡು ನಿಮ್ಮ ಪಾಡಿಗೆ ನೀವು ಯಾವುದೋ ದಾಖಲಾತಿ ಬಂದರೆ ಅದಕ್ಕೆ ಸಹಿ ಹಾಕ್ಕೊಂಡು ಮಾಡೋದಲ್ಲ. ನನ್ನೊಂದು ಮನವಿ, ಯಾವುದು ಅತಿಕ್ರಮಣ, ಯಾವುದು ನೀರು ನಿಂತಿದೆ, ಎಲ್ಲಿ ಅತಿಕ್ರಮಣ ಕಟ್ಟಡಗಳಾಗ್ತಾ ಇದೆ, ನಿರ್ಮಾಣ ಆಗ್ತಾ ಇದೆ, ಇದು ಸರಿಯಾಗಿ ದಾಖಲೆ ಆಗಿದೆಯಾ, ಈ ರಾಜಕಾಲುವೆ ಮುಖೇನ ಕೆರೆಗಳಿಗೆ ನೀರು ಹೋಗ್ತಿದ್ಯಾ, ಅದನ್ನು ನೋಡಿ ಸ್ವಾಮಿ. ನೀವೆಲ್ಲೋ ಇವತ್ತು ಅಧಿಕಾರಿಗಳಾಗಿರ್ತೀರಾ, ನಾಳೆ ಎಲ್ಲೋ ಒಂದು ಬೇರೆ ಊರಿಗೂ ಶಿಫ್ಟ್ ಆಗ್ತೀರಾ. ಸ್ಥಳೀಯವಾಗಿ ನೀವು ಮಾಡಿರುವ ಕೆಲಸಗಳಿಗೆ, ನೀವು ಸಹಿ ಹಾಕಿರುವ ಕೆಲಸಗಳಿಗೆ ನಮ್ಮ ಮುಂದಿನ ನಗರಸಭೆ ಮುಂದಿನ ಪೀಳಿಗೆ ಕೆರೆ ರಾಜಕಾಲುವೆಗಳನ್ನು ಕಾಪಾಡಿ ಅಂತ MOODALAKIRANA ಮನವಿ ಮಾಡ್ತಾ ಇದೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.